ಏನಾಯ್ತು?
ಮುಳುಗುತ್ತದೆ ಮುಳುಗುತ್ತದೆ ಭಗವನ ಮುಳುಗುತ್ತದೆ.
ಎಂತದು? ಮುಳುಗುತ್ತದೆ. ಯಾಕೆ ಮುಳುಗಿತು?
ಯಾರು
ಕಾರ್ಯ ಕಾರ್ಯಾರಂಭದಲ್ಲಿ ಒಂದು ತಪ್ಪು ಮಾಡಿದ್ದೀರಿ.
ಯಾವುದು?
ಯಾವುದೇ ಒಂದು ಕಾರ್ಯ ಆಗಬೇಕು ಅಂತ
ನನಗೊಂದು ನನಗೊಂದಾಯ್ತು, ನೀನು ಸ್ನಾನ ಮಾಡಲಿಲ್ಲ.
ನೀನು ಅದಲ್ಲ ಅದಲ್ಲ ಒಂದು ಕಾರ್ಯ ಶುಭಪ್ರದವಾಗಬೇಕು ಅಂತಾದ್ರೆ ವಿಘ್ನ ವಿನಾಶಕನಾದಂತಹ ಗಣಪತಿಯ ಪ್ರಾರ್ಥನೆ ಮಾಡಬೇಕು.
ನಾನು ಮಾಡುವೆಲ್ಲಿ ಗೋಣಪ್ಪನ ಪ್ರಾರ್ಥನೆ ಮಾಡಲಿಲ್ಲ, ಮಾಡಲಿಲ್ಲ, ಮಾಡಲಿಲ್ಲ.
ಗಣಪಲ್ವ ಗಣಪತಿ ಮಾಡಿದ್ಯಾ? ಕೈ ಮುಗಿಲಿ ಕೇಳು ಎಲ್ಲರಲ್ಲಿ.
ಹೌದು, ಏ ಸ್ನಾನ ಮಾಡಿದ್ಯಾ?
ಕೈ ಮುಗಿ, ಕೈ ಮುಗಿ.
ನಾವು ಸ್ನಾನ ಮಾಡಬೇಕಾಗಿಲ್ಲ, ನಮಗೆ ಗೂಗಲು ಮೂಗು ಮೂಗು ಗುಳಿಗೆ ಉಂಟು.
ಹಾ ಬೇಡ. ಹಾ ಎಂತದು ಎಂತದು ಅದು ಬೇರೆ ಕೇಳ್ತದೆ ಪುಣ್ಯ.
ಗೂಗಲ್ ನಮ್ಮ ಗೂಗಲು
ಗುರುಗಳು ನೀನು ಹೇಳುದು ಬೇರೆ. ಅದು ಯಾರು?
ದಿನಕ್ಕೆ ಮೂಗು ಗುಳಿಗೆ, ಗೂಗಲ್ ಗೂಗಲ್ ಅಲ್ಲ ಮಗ, ಗೂಗಲ್ ಮೂಗು ಗುಳಿಗೆ ಗೊತ್ತಾರೆ.
ಹಾ ಹಾ ಬೇಡ, ಸ್ನಾನ ಬೇಡ, ಈಗ ಪ್ರಾರ್ಥನೆ ಮಾಡು.
ಅದನ್ನು ತಿಂದಿಗೆ ಸ್ನಾನ ಮಾಡಬೇಕಂತಿಲ್ಲ. ಹೌದು, ಮುಂದುವರೆ ಇದು ನಾನೇ ಒಂದು ಶ್ಲೋಕ ಹೇಳ್ತೇನೆ, ನನಗೆ ಬರ್ತದೆ.
ಕೈ ಮುಗಿಲಿ ಕೇಳು, ಕೈ ಮುಗಿಲಿ. ಹಾ ಬರ್ತದ? ಹಾ ಹೇಳು.
ನೋಡಿ. ಗಜಮುಗನೇ ಗಣಪತಿಯೇ ನಿನಗೆ ಒಂದಾಣೆ, ಬಾಕಿ ಉಳಿದ ಮೂರಾಣೆ ನಾಳೆ ಕೊಟ್ಟೇನೆ, ಬಾಕಿ ಉಳಿದ ಮೂರಾಣೆ ನಾಳೆ ಕೊಟ್ಟೇನೆ.
ಮತ್ತೆ ಗಣಪತಿಗೆ ಸಾಲ ಮಾಡಿದ್ರೆ ನೀನು ಹೀಗಾಗದಿ.
ಮನುಷ್ಯಗೂ ಯಾರು ಕೊಡೋದಿಲ್ಲ ಮಗ, ಮತ್ತೆ ಏನು ಮಾಡುದು?
ಅದು ಬೇಡ, ನಾನು ಹೇಳ್ತೇನೆ ಬಾ.
ಅದು ಬೇಡ, ಅದು ಬೇಡ.
ಹಾ
ವಾದ ಪದ ತೊಗಲದ ಚೌತೆ ಕಂಡು ಬಿಗದಿಗಿದು ನಗ ಸೊಂಟುಂಡು. ಹಾಗೆ ಹಾಗೆ
ನಮಗೆ ಯಾ ಯಾರಿಗೂ ಬರ್ಲಿಕ್ಕಿಲ್ಲ.
ಅದು ಹಾಗೆ
ಭಾದ್ರಪದ ಶುಕ್ಲದ ಚೌತಿಯಂದು
ಚೌತಿಗೆ ಹಾ ಅದು ಅದು ಬೇಡ, ನಿಮಗೆ ಅರ್ಥ ಆಗುದಿಲ್ಲ. ಪೊಲೀಸು ಗಜವದನ ಸುಗುಣನ ಶಾಲೆಗೆ ಸೇರ್ಸದನ, ಸುಗುಣನ ಶಾ
ನೀನು ಸರಿಯಾಗಬೇಕು ಅಂತಾದ್ರೆ ಅವರೇ ಬರ್ಬೇಕಿತ್ತು. ಆ ಮೊದಲು ಹೇಳಿದೆಯಲ್ಲ,
ಒಂದು ಸ್ವಲ್ಪ ಕಳೆಯಿತು ಮನುಷ್ಯ, ಅದಲ್ಲ ಹಾಗೆ ಅಲ್ಲ, ಅದು ಶ್ಲೋಕ ಆಗ್ತಾ ಗೊತ್ತುಂಟು.
ಪಾಲಿಸು. ನೀನೆಂತ ಹೇಳಿದ್ದು?
ಆಯಿತು ಬೇಡ, ನಾನು ಗದ್ಯದಲ್ಲಿ ಹೇಳ್ತೇನೆ ಮಾತಿನಲ್ಲಿ.
ಹಾ ಹೇಳು. ಹಾ
ಸ್ವಾಮಿ ಗಣಪತಿ ದೇವಗೆ ನಾವು ಬಹಳ ದೊಡ್ಡ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೇವೆ. ನಾವು ಕೈಗೊಂಡ ಕಾರ್ಯಕ್ರಮದಲ್ಲಿ ಏನೂ ವಿಘ್ನವಾಗದೆ ನಿಗಾಂತಕವಾಗಿ ನಡೆದಗೆ ಮೂರು ಸೇವೆ ಅವಲಕ್ಕಿಯ ವಂಚಕತಾಯ ಮಾಡಿ ಯಾರಿಗೂ ಕೊಡದೆ ನಾನು ಒಬ್ಬನೇ ತಿಂತೇನೆ ಸ್ವಾಮಿ.
ಅದು ಭಾಷೆ ಮುಖ್ಯ ಅಲ್ಲ, ನಿನ್ನ ಭಾವ ಮುಖ್ಯ. ಗಣಪತಿಯ ಪ್ರಾರ್ಥನೆ ಆಯಿತು.
ಹಾಗೆ
ನಾನೇ ಕೂರ್ಮಾವತಾರವನ್ನು ತಾಳಿ ಪರ್ವತವನ್ನು ಎತ್ತುತ್ತೇನೆ. ಹಾ
ಕಲ್ಯಾಣ.
ಎಂತದು
ಅದೇ
ಕೂರ್ಮ? ಆದಿ ಕೂರ್ಮ.
ಅದೇ ಸಿಕ್ಕುದು?
ನಾನೇ ಕೂರ್ಮಾವತಾರವನ್ನು ತಾಳಿ ಬಂದದ್ದು.
ಅದ ಅಯ್ಯ
ಎತ್ತಬೇಕಲ್ಲ.
ಹೇ ಅದರ ಅಡಿಯಲ್ಲಿದ್ದೀಯ ನೀನೀಗ? ಓ, ಈಗ ಅಂದಾಗುದಿಲ್ಲ. ಹಾಗಾದ್ರೆ ಏನು ಶುರು ಮಾಡು.
ಪ್ರಾರಂಭ.
ಹಾಂ ಹ್ಞೂ
ತಲೆ ನಮಗೆ, ತಲೆ ನಮಗೆ, ತಲೆ ಭಾಗ ನಮಗೆ, ನಮಗೆ ನಮಗೆ.
ನೀನು ನ್ಯಾಯ ನ್ಯಾಯ
ನಿಲ್ಲು, ತಡೀರಿ ತಡೀರಿ.
ಅನಹ್ಯ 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 ಶಾಯಿ ಗಮನ ಅನಹ್ಯ ಅನಹ್ಯ.
ಎಂತದ್ದು ಎಂತದ್ದು ಹೇಳು? ಆ ಎಂತ? ಹಾ ಹಾ ಅಧ್ಯಕ್ಷ.
ಹಾ, ಈಗ ಶಿಸ್ತು ತಪ್ಪಿದೆಯಾ?
ಹಾ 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 ಹಾ
ಶಿಸ್ತು ಶಿಸ್ತು ಅಲ್ಲ, ಶಿಸ್ತು ತಪ್ಪಿದೆಯಾ?
ಶಿಸ್ತು.
ಹಾ, ನಿಯಮ ತಪ್ಪಿದೆಯಾ?
ಹಾ ಹಾ ನಿಯಮ.
ನ್ಯಾಯ ತಪ್ಪಿದೆಯಾ?
ಹಾ
ಭ್ರಷ್ಟರಾದ್ರೆ ಭ್ರಷ್ಟ ಭ್ರಷ್ಟ ಹಾ ಭ್ರಷ್ಟರಾದರೆ ಅಲ್ಲಿ ನಮ್ಮ ಕಾರ್ಯಕ್ರಮ ಇಲ್ಲ.
ಎಂತದು? ಹಾ ಈಗ ಏನಾಗಬೇಕು? ಎಂತದಾಯ್ತು?
ಈಗ ನಾವು ಹಿರಿವಾಗಿ ಹೇಳೋದ, ಇವರು ಕಿರಿವಾಗಿ ಹೇಳೋದ, ನಾವು ಬಾಲ ಹಿಡಿಯುವುದ, ಬಾಲ ಹಿಡಿಯುವುದ ನಾವು.
ಹೌದು. ಹಾ ಅಲ್ಲಲ್ಲ ಅಲ್ಲಲ್ಲ, ನಿನಗೇನಾಗಬೇಕೀಗ?
ಮತ್ತೆ ಅವು ತಲೆ ಬೇಕು ಅಂತ ಹೇಳ್ತಾರೆ. ನಮಗೆ ತಲೆ ಬೇಕು.
ಹಾ ತಲೆ ಭಾಗ ಆಗ್ಬೇಕು.
ಹಾ, ತಲೆ ಸುಣ್ಣು ಮಣಿ ಅಲ್ಲ.
ನಿನಗೆ ತಲೆ ಭಾಗ ಆಗ್ಬೇಕು. ತಲೆ ಭಾಗ ಅಲ್ಲಲ್ಲ, ನಿನಗೆ ತಲೆ ಅಲ್ವಾ? ನೀನು ಅವ ಬಾಲ ಹಿಡಿಯುವವಲ್ಲ, ಬೇಡ ಬೇಡ, ಅವ ಬಾಲ ಹಿಡಿಯುವವಲ್ಲ, ಅವ ದೊಡ್ಡ ತಲೆ ಹಿಡಿಯುವ ಅಲ್ಲ, ತಲೆ ಹಿಡಿಯುವವ ಅಂತ.
ನಮಗೆ ತಲೆ ಭಾಗ
ದೇವೇಂದ್ರ ಒಂದು ಆಲೋಚನೆ ಮಾಡು. ಅವ ಹೇಳಿದ ಹಾಗೆ ಇರುವ, ಅವ ತಲೆ ಹಿಡಿ. ಹಾವಿನ ಹಾವಿನ ತಲೆ ಮುಂದೆ ಹೋಗುತ್ತದೆ, ಹಾವಿನ ತಲೆ ಮುಂದೆ ಹೋಗ್ತದೆ,
ಸರಿ, ಮುಂದೆ ಹೋಗ್ತದೆ ಹೋಗ್ತದೆ,
ಹಾಗಾದ್ರೆ
ಬಾಲ ಹಿಂದೆ ಇರ್ತದೆ.
ತಲೆ ಹೋಗ್ಲಿ, ಅವರ ತಲೆ ಅವರ
ತಲೆ ಹೋಗುತ್ತದೆ, ಬಾಲ ಹಿಂದೆ ಇರ್ತದೆ.
ನಿನ್ನದೆಲ್ಲ ಗೊತ್ತಾಗ್ತದೆ ಅಲ್ಲ, ತಲೆ ಹೋಗ್ತಾರೆ ಅಂದ್ರೆ ನಮ್ಮ ನಾವೆಲ್ಲ ಹೋಗ್ತೇವೆ.
ಅಲ್ಲೋ, ಹಾವಿನ ತಲೆ ಮುಂದೆ ಹೋಗ್ತದೆ, ಬಾಲ ಹಿಂದೆ. ಅವರು ಬಾಲ ಹಿಡಿತಾರೆ. ಏನಾಯ್ತು? ಏನಾಯ್ತು?
ಅಯ್ಯೋ
ಏನಾಯ್ತು?
ಅಯ್ಯೋ
ಏನಾಯ್ತು?
ಅಯ್ಯೋ
ಏನಾಯ್ತಾ?
ಉಯಿ ಉಯಿ ಅದು ಏನಲ್ಲ
ಆ ಉರಿ ಯಾಕೆ ಗೊತ್ತಾಯ್ತು ನನಗೆ. ಸಮುದ್ರದ ಆಳದಲ್ಲಿದ್ದಂತಹ ಹಾಲಾಹಲವೆಂಬ ವಿಷ ಮತ್ತೊಮ್ಮೆ ಮೇಲೆ ಬಂದಿದೆ. ಹಾಗಾಗಿ ನೀವೆಲ್ಲರೂ ವಿಷದ ಉರಿಯಿಂದ ಬೀಳ್ತಾ ಇದ್ದೀರಿ. ಯೋಚನೆ ಮಾಡಬೇಡಿ. ನಾನು ನಿನ್ನ ದೇವ ಅಲ್ಲಲ್ಲ, ನಿನ್ನ ದೇವ ಯಾರು?
ಪರಮೇಶ್ವರ ಪರಮೇಶ್ವರ ಗಂಗಾಧರ
ಆ ಪರಮೇಶ್ವರ ಗಂಗಾಧರ. ಅವನನ್ನ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ.
ಗಂಗಾಧರ ಗಂಗಾಧರ ಚಂದ್ರಚೂಡ.
ಯಾರು ನೀವು ಮರುಗದಿರಿ.
ಚಂದ್ರಚೂಡ ಗಂಗಾಧರ.
ಈ ಸಂದರ್ಭದಲ್ಲಿ ಹುಟ್ಟಿ ಬಂದಂತಹ ಈ ಹಾಲಾಹಲದಿಂದ ಈ ಪ್ರಪಂಚದಲ್ಲಿರುವಂತಹ ಎಲ್ಲರೂ ಕೂಡ ಸಾಯುವುದಕ್ಕಾಗಿ ಮುಂದಾಗುತ್ತಾ ಇದ್ದಾರೆ. ಆ ರೀತಿ ಆಗ ಕೂಡದು ನನ್ನ ಭಕ್ತರು ಕೂಡ ಉಳಿಯಬೇಕು. ಹಾಗಾಗಿ ಆ ಹಾಲಾಹಲವನ್ನು ನಾನೇ ಪಾನ ಮಾಡುವೆ.
ಹೊರನು ಹೊರನವ ದೇವಿ ಭಯಮರಿಗೆಯ ದೇವಿ ಕಾರಣ ಹರಣ ಲಕ್ಷ್ಮಿ
ಅಯ್ಯೋ ದೇವಗೆ, ಒಂದೇ ಒಂದು ತುಂಡು ದೇವಗೆ ನಮಗೆ ಇದ್ದದ್ದು ಅದು ಹೆಂಗಸಿದೆ.
ಎಂತದ? ನೀನು ಯಾರಿಗೆ ಹೊಡೆದದ್ದು? ಯಾರಿಗೆ? ಹೆಂಗಸ. ಯಾಕೆ
ಮತ್ತೆ ನಮ್ಮ ದೇವಗ ಕುತ್ತಿಗೆ ಹಿಡಿದು ಕೊಲ್ಲಿಕ್ಕೆ ನೋಡುವುದು ಹೋಗಿಟ್ಟ ಮತ್ತೆ ಮತ್ತೆ
ಹೆಂಗಸ? ಅದು ಹೆಂಗಸ. ನಿನಗೆ ನಿನ್ನ ದೇವರ ಗುರುತುಂಟು, ಅವರ ಹೆಂಡತಿಯ ಪರಿಚಯ ಇಲ್ವ ನಿನಗೆ?
ನಾನು ಇಷ್ಟವಾಗಿ ಹೋಗಲಿಲ್ಲ, ಹೇಗೆ ಗೊತ್ತು?
ಅದು ಯಾರು? ಪಾರ್ವತಿ ದೇವಿ. ಪಾರ್ವತಿ ದೇವಿ ಅವರ ಹೆಂಡತಿ.
ಹೆಂಡತಿ
ಗಂಡನ ಕೊರಳು ಒತ್ತಿ ಹಿಡಿದದ್ದು. ನಿನ್ನಲ್ಲಿ ಕೇಳ್ತೇನೆ, ಹೆಂಡತಿ ಬಂದು ಗಂಡನ ಕೊರಳನ್ನು ಒತ್ತಿ ಹಿಡಿದದ್ದು ಯಾಕೆ?
ಹೆಂಡತಿ ಯಾಕೆ ಅವರಿಗೆ ಸಹಿ ಇಲ್ಲ ಮನೆಯಲ್ಲಿ, ಜಗಳ
ಅಂದ್ರೆ ನಿನ್ನ ಹಾಗೆ ದರಿದ್ರ ಸಂಸಾರ ಹಾಗಲ್ಲ.
ನಮ್ಮನ್ನು ಸಹಿ.
ಪರಮೇಶ್ವರ ದೇವರು ಕುಡಿದದ್ದು ಹಾಲಾಹಲವೆಂಬ ವಿಷ.
ಹಾಂ
ಒಳಗೆ ಹೋದ್ರೆ ಅವರಿಗೆ ಅಪಾಯ, ಹೊರಗೆ ಬಂದ್ರೆ ನಿನಗೆ ಅಪಾಯ.
ಹಾಂ
ಹಾಗಾಗಿ ಗಂಟಲನ್ನು ಒತ್ತಿ ಹಿಡಿದದ್ದು.
ಹೌದು ಹಾಂ ಅದೇ
ಈಗ ನೋಡಿ ನಿನ್ನ ದೇವರು, ಅವರ ಗಂಟಲು ಹೇಗಾಗಿದೆ?
ನೀನು ನೀನು ಹೌದು.
ಕಂಠ ನೀಲವಾಗಿದೆ. ಹಾಗಾಗಿ ಇನ್ನೊಂದು ಹೆಸರು ನೀಲಕಂಠ.
ಅಲ್ಲ, ನಿನಗೆ ಸ್ವಯ ಇಲ್ಲ. ಆಗಲ್ಲ ನೀನು
ನಿನ್ನಲ್ಲಿ ಮಾತಾಡ್ತಾ ಇದ್ದೇನೆ, ಮತ್ತೆ ಅದು ಉಂಟದ ಏನಂತ?
ಆಗ ನೀನು ಹೇಳಿದ್ದಲ್ಲ ಅದು ಪಾರ್ವತಿಯ ಗಂಡ ಅಂತ, ಈಗ ನೀನು ಗಂಡ ಅಂತ ಹೇಳ್ತೀಯಲ್ಲ, ಹಾಗಾದ್ರೆ ನೀನು ಹೆಂಡತಿ ಅವನಿಗೆ.
ಹಾ, ನೀಲಕಂಠ
ಹಾ
ಗರಳ ಗೊರಳ ಹೇಳು, ಗರಳ ಗೊರಳ ನಂಜುಂಡ.
ಹಾ ಕರಲ್ಲ ಕೊರಲ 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 ಗಂಜುಂಡ.
ಅದು ನೀನು ಗಂಜ್ ನಂಜುಂಡ.
ಆ
ಹಾಗಾಗಿ ಆ ದೇವರನ್ನು ಹೋಗ್ಲಿಕ್ಕೆ ಬಿಡಬೇಡ, ಅವರನ್ನು ಇಲ್ಲೇ ಕೂತ್ಕೊಳಿಸ. ಒಂದು ಪ್ರಾರ್ಥನೆ ಮಾಡು.
ನನ್ನದೊಂದು ಪ್ರಾರ್ಥನೆ, ನಮ್ಮ ಕಾರ್ಯಕ್ರಮ ಮುಗಿಯುವವರೆಗೆ ಇಲ್ಲಿ ಕುಳಿತುಕೊಳ್ಳಬೇಕು.
ಯಾವುದು? ಹೌದಾ?
ಯಾಕೆ ಗೊತ್ತುಂಟ? ಇನ್ನು ಈಗ ವಿಷಯ ಬಂತಲ್ಲ, ಇನ್ನು ಎಂತೆಂಥದೆಲ್ಲ ಮಗಲಿಗೆ ಉಂಟು, ಬಂದರೆ ಅದನ್ನು ನೀವೇ ಕುಣಿಬೇಕು,
ಹಾ ಹಾ ಆ ಹಾಗೆ
ಹಾ,
ಮತ್ತೆ ಬೇರೆಲ್ಲ ಅದು ನಾವು ಕುಣಿತೇವೆ.
ಅದು ನೀನು ಬಿಡ್ಲಿಕ್ಕೆ ಒಂದು ಆಸನ ಕೊಡು, ಆಸನ ಕೊಡು.
ಹೌದಾ? ನೀನೇ ಇದೆಯಲ್ಲ,
ನೀವು ಏ ಮೂರು ತಾಸು ಮೂರು ತಾಸು ಮಿತ್ತೆ
ಏ ಮೂಕಾಸುರ, ಏನು ಮಾಡಿದ್ಯಾ?
ಹಾಂ, ಅದು ದೇವರಿಗೆ ಆಚರಣೆ ಕೊಟ್ಟು ಕುಣಿದುಕೊಳ್ಳಿಸಿದೆ ತುಂಬ ಆಯಿತು.
ನಾನು ಬಂದು ಎಷ್ಟು ಹೊತ್ತಾಯ್ತು? ನಾನು ದೇವರಲ್ವಾ?
ಹೌದು,
ನನಗೆ ಕೂತ್ಕೊಳ್ಳಿಕ್ಕೆ ಆಸನ ಉಂಟಾ?
ಬೇಕಾ?
ಮತ್ತೆ ವ್ಯವಸ್ಥೆ ಮಾಡು.
ನಾನು ಕೇಳಿ ದೇವರು ಸ್ವಲ್ಪ ಹೇಳಿ,
ಹೇಳ್ಬೇಕಾ?
ಏ ಎಂತದ ನನಗೆ ಆಸನ ಬೇಕು ಅಂತಂದ್ರೆ ಅವರನ್ನೇ ಬೀಸುವುದಾ?
ಅವನಿಗೂ ಬೇಕಂತೆ ಆಸನ. ಮತ್ತೆ ಸಾಯಿತು
ಒಳ್ಳೆ ವ್ಯವಸ್ಥೆ ನಿನ್ನದು, ಬೇರೆ ವ್ಯವಸ್ಥೆ ಮಾಡು. ಬಟ್ಟೆ ಹಾಕು, ಕೂತ್ಕೊಳ್ತೇನೆ. ಎಂತದ್ದು ಮಾಡಿದೆ ನೀನು?
ಅದು ಬಟ್ಟೆ ಹಾಕಿದ್ದು ಮತ್ತೆ ಹೇಳ್ದದ್ದು ಹಾಕಿದ್ದು ನಿಮ್ಮ ಬಟ್ಟೆಯಲ್ಲಿ ಕೊಳೆ ಆಗಬಾರದು ಅಂತ, ತೆಗೆದದ್ದು ನನ್ನ ಬಟ್ಟೆಯಲ್ಲಿ ಕೊಳೆ ಆಗಬಾರದು.
ಹಾಕಿದ್ದು ಯಾಕೆ, ತೆಗ್ದದ್ದು ಯಾಕೆ? ತೆಗ್ದದ್ದು ಅಂದ್ರೆ ನಾನು ಕೊಳಕದ್ದು.
ನಮಗಿಲ್ಲ.
ಸರಿ, ಸಮುದ್ರ ಮಥನ. ಹಾ, ಪ್ರಾರಂಭ. ಇಲ್ಲಿಯವರೆಗೆ ಮಾಡಿದಂತಹ ಮಥನದಲ್ಲಿ ಹುಟ್ಟಿ ಬಂದದ್ದು ಕಾಮಧೇನು, ಕಲ್ಪವೃಕ್ಷ, ಐರಾವತ, ಉಚ್ಚೈಶವಸು, ಚಿಂತಾಮಣಿ ಮೊದಲಾದ ಸುವಸ್ತುಗಳೆಲ್ಲವೂ ಹುಟ್ಟಿದೆ.
ಹೌದು, ಹೌದು, ಐವತ್ತ ಶಿವಸ ಮಣಿ. ಹೌದು.
ಎಲ್ಲವೂ ಬೇಡ, ಮೊದಲು ಸ್ವರ್ಗಕ್ಕೆ ಹೋಗ್ಲಿ, ಆಮೇಲೆ ಆಮೇಲೆ ಪಾಲು ಮಾಡುವ.
ಹ? ಅದೇ ಒಂದೇ ಒಬ್ಬರಲ್ಲಿ ಕೊಟ್ಟು ಮತ್ತೆ ಮಾಡು.
ಅಲ್ವಾ? ಸ್ವರ್ಗ ನಿಮ್ಮದೇ ಅಲ್ವಾ? ಹಾಗಾಗಿ ಇಲ್ಲಿಯವರೆಗೆ ಮಥನ ಮಾಡಿದ ಕಾರಣ ಎಲ್ಲರೂ ದಣಿದಿದ್ದಾರೆ. ಎಲ್ರಿಗೂ ಸ್ವಲ್ಪ ವಿಶ್ರಾಂತಿ ಅಗತ್ಯ ಇದೆ. ಹೋಗಿ ವಿಶ್ರಾಂತಿ ಪಡೆಯಿರಿ, ಹೋಗೋಣ.
ಹೋಗಿ ಹೋಗಿ ಹೋಗಿ.
ಅತ್ಯಧಿಕ ಅತ್ಯಧಿಕ ಬಲಶಾಲಿ ಕೇಳಿದರವ ಹೊಸದೊಂದು ವಾರ್ತೆಯ.